Hey fam, ಎಲ್ರಿಗೂ jatayuvlogskannada YouTube ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಫಸ್ಟ್ ಮೋಟೋ ವ್ಲಾಗ್ ನಡೆಸ್ತಾ ಇದ್ದೀನಿ. ಸೊ ನನ್ನ ರೈಡ್ ಎಲ್ಲಿಗೆ ಅಂತ ನೀವು ಕೇಳ್ಬೋದು. ಸೊ ಆಕ್ಚುಲಿ ನನ್ನ ಫ್ರೆಂಡ್ ಮದುವೆ ಇದೆ coorg ಲ್ಲಿ ಅಂತ ನಾನು ಲಾಸ್ಟ್ ಮಾಕ್ ಮೋಡೋ ಮೋಟೋ ವ್ಲಾಗ್ ಅಲ್ಲಿ ಹೇಳಿದ್ದೆ ನಾನು. ಸೊ ಆಕ್ಚುಲಿ ಈಗ ಅಲ್ಲಿಗೆನೆ ಹೋಗ್ತಿದೀವಿ. ಆಕ್ಚುಲಿ ಇರೋ ಚಳಿಗೆ ಬೆಳಗ್ಗೆ ಎದ್ದೇಳಕ್ಕೆ ಆಗ್ತಾ ಇಲ್ಲ ಗುರು. ನಾವು ಬೆಳಗ್ಗೆ ಆರು ಗಂಟೆಗೆ ಬಿಡೋಣ ಅನ್ಕೊಂಡಿದ್ವಿ, ಇಲ್ಲಡೆ ಹತ್ತು ಗಂಟೆ ಆಗಿದೆ ಈಗ. ಸೊ ಹತ್ತು ಗಂಟೆ ಇಲ್ಲೇ ಆಗೋಯ್ತು ಮಾರ್ತಳ್ಳಿದಲ್ಲಿ. ಇನ್ನ ಎಷ್ಟೊತ್ತಾಗುತ್ತೋ ಏನೋ ನಾವು ಹೋಗೋದಕ್ಕೆ. ಆಕ್ಚುಲಿ ಸಿಕ್ಸ್ ಅವರ್ ಬೇಕು ಅಂತ ಹೇಳಿದ್ದಾರೆ, I mean six hours ಬೇಕು ಅಂತ ಮ್ಯಾಪ್ ಅಲ್ಲಿ ತೋರಿಸ್ತಾ ಇದೆ. ಸೊ ಎಷ್ಟೊತ್ತಾಗುತ್ತೆ ಏನು ಅನ್ನೋದಿನ್ನ ಆಕ್ಚುಲಿ ಅದು ಸ್ಪೀಡ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಯಾವ ಸ್ಪೀಡ್ ಹೋಗ್ತೀರಿ ಅಂತ. ಲೈಕ್ ಈ ತರ ಟ್ರಾಫಿಕ್ ಇದ್ರೆ ಇವತ್ತು ಹೋದಂಗೆ ಗುರು. ಅಂಡ್ ಈ ವ್ಲಾಗ್ ಉದ್ದೇಶ ಮೇಜರ್ ಆಗಿ ಏನೂ ಇಲ್ಲ, ಬಟ್ ನನ್ನ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀನಿ. ಲೈಕ್ ನಾನು ಆಕ್ಚುಲ್ ಆಗಿ ಮ್ಯಾಂಗ್ಳೂರ್ ಹೋಗ್ಬೇಕಾಗಿತ್ತು ನನ್ನ ರೈಡು. ಸೊ ಮ್ಯಾಂಗ್ಳೂರ್ಗೆ ಈಗ ನಾನು ಹೋಗಕ್ ಆಗ್ತಿಲ್ಲ, ಲೈಕ್ ಅಲ್ಲಿ ಮಳೆ ಬೀಳ್ತಾ ಇದೆ ಅಂತ ನನ್ಗೆ ವೆದರ್ ಅಲ್ಲಿ ಗೊತ್ತಾಯ್ತು, ವೆದರ್ ಚೆಕ್ ಅಲ್ಲಿ. ನೋಡಿ ಹೆಂಗ್ ಕಾಣಿಸ್ತಾ ಇದೆ ಹೊಸದಾಗಿ ಹಾಕ್ಸಿರೋ ಜಟಾಯು ವ್ಲಾಗ್ಸ್ ಅನ್ನೋ ರೇಡಿಯಂ ಸ್ಟಿಕ್ಕರ್, ಅದ್ರಲ್ಲೂ kannada. ಪಾ kannada ಅನ್ನೋದ್ ನೋಡಕ್ಕೇನೆ ಒಂಥರ ಖುಷಿ ಗುರು, ಸಕಾಲ ಕಾಣಿಸ್ತಾ ಇದೆ. ಆಕ್ಚುಲಿ ನೆನ್ನೆ ಒಳ್ಳೆ ಡೀಲಲ್ಲೇ ಅವರು ನನ್ಗೆ ಈ ಸ್ಟಿಕರಿಂಗ್ ನ ಮಾಡ್ಕೊಟ್ರು. ಆಕ್ಚುಲಿ ಖುಷಿ ಆಯ್ತು ನನ್ಗೆ ಶೆಲ್ ಪೆಟ್ರೋಲ್ ಬಂಕ್ ಹೋಗಿ ಅಲ್ಲಿ ಈ ನಮ್ಮ ರೇಡಿಯಂ ಸ್ಟಿಕ್ಕರ್ ಹಾಕಿರೋದನ್ನ ನೋಡಿ ಜನಗಳು ನಮ್ಮನ್ನ ಐಡೆಂಟಿಫೈ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಿದ್ರು ಅಲ್ಲೇ, ಲೈಕ್ ಸ್ಟಾಫ್ಸ್ ಕೂಡ. ಸೊ ಲೈಕ್ ನಂದು ಇದು ಮೊದಲು ಮೋಟೋ ವ್ಲಾಗು, ಅದು ಅಲ್ಲದೆ ಈ ಯೂಟ್ಯೂಬ್ಗೆ ನಾನು ಹೊಸದಾಗಿ ಬಂದಿರೋದ್ರಿಂದ ಈ ತರ ಜನಗಳು ನೋಡಿ ರೆಕಗ್ನೈಸ್ ಮಾಡಿ ನನ್ನ ಸಬ್ಸ್ಕ್ರೈಬ್ ಅವ್ರಾಗ ಅವರೇ ಮಾಡೋದು ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಮ್ಯಾಕ್ಸಿಮಮ್ ನಾನು ಹೋಗಿದ ಹತ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನೇ ಮಾಡಿಸ್ಕೊಂತ ಇದ್ದೆ, ಮಾಡಿಸ್ಕೊಂತಿದ್ದೀನಿ ಆಕ್ಚುಲಿ ಈಗ್ಲೂ ಕೂಡ. ಬಟ್ ಈಗ ಇಲ್ಲಿ ಹಾಗಾಗ್ಲಿಲ್ಲ, ಅವರಷ್ಟು ಅವರೇ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ರು. ಸೊ ಅದು ತುಂಬಾ ಖುಷಿ ಆಯ್ತು. ಹಾ ಸೊ ಆಕ್ಚುಲಿ ನಾವು ಇವಾಗ ಹೊಸದಾಗಿ ಯೂಟ್ಯೂಬ್ ಬಂದಿದೀವಿ, ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಬಾಯ್ ಬಿಟ್ಟು ಯಾರನ್ನಾದ್ರೂ ಕೇಳಿದ್ರೆ ಗುರು ಒಂಥರ ನೋಡ್ತಾರ ಗುರು, ಸಖತ್ ಒಂಥರ ಬೇಜಾರಾಗುತ್ತೆ. ಅವ್ರ ಒಂಥರ ನೋಡ್ದಾಗ ಏನೋ ಆ, ಆಸ್ತಿ ಗೀಸ್ತಿ ಕೇಳ್ದಂಗಿರುತ್ತೆ ಅವ್ರಿಗೆ. ಸುಮ್ನೆ ಒಂದ್ ಸಬ್ಸ್ಕ್ರೈಬ್ ಮಾಡಿದ್ರೆ ಏನ್ ತಾನೇ ಹೋಗುತ್ತೆ ಹೇಳ್ರಿ, ಅಷ್ಟೊಂದು ಬ್ರೌಸ್ ಮಾಡ್ತೀರಾ ಫೋನಲ್ಲಿ. ನಾನು ಮತ್ತೆ ರವಿ ಇಬ್ರು ಹೋಗ್ತಿದೀವಿ. ಅಂಡ್ ನಮ್ಮಿಬ್ರದ್ದು ಇನ್ನ ಬ್ರೇಕ್ಫಾಸ್ಟ್ ಆಗ್ಲಿಲ್ಲ ಇನ್ನು. ಸೊ ಎಲ್ಲಿ ಸಿಟಿಯಿಂದ ಹೊರಗಡೆ ಹೋದ್ಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನೋಡ್ತಾ ಇದೀವಿ. ಸೊ ಫುಲ್ ಒಂದ್ ಸೆಟಪ್ ಒಂದ್ಸಲ ತೋರಿಸ್ತೀನಿ, ಎಲ್ಲಾದ್ರೂ ನನ್ಗೆ ಒಳ್ಳೆ ಜಾಗ ಸಿಕ್ಕಿದ್ರೆ ನಿಂತ್ಕೊಂಡು. ಆಕ್ಚುಲಿ ನಮ್ಮ ಈ ಏರಿಯಾಗಳಲ್ಲಿ ಇಷ್ಟು ಕಡಿಮೆ ಟ್ರಾಫಿಕ್ ಇರೋದ್ ನೋಡ್ಬಿಟ್ಟು ನನ್ಗೆ ಶಾಕ್ ಆಗ್ತಾ ಇದೆ. All thanks to our Bangalore city traffic police ಅವ್ರಿಗೆ. ಆಕ್ಚುಲಿ ತುಂಬಾ ಚೇಂಜಸ್ ಮಾಡ್ತಾ ಇದಾರೆ ಗುರು. ಅವ್ರು ಮಾಡ್ತಾ ಇರೋ ಚೇಂಜಸ್ ಇಂದ ತುಂಬಾ ಟ್ರಾಫಿಕ್ ಎಲ್ಲ ಕಡಿಮೆ ಆಗ್ತಾ ಇದೆ. ಸೊ ಚೇಂಜಸ್ ಯಾವ ತರ ಅಂತ ನೀವು ಕೇಳ್ಬೋದು. ಆಕ್ಚುಲಿ ಯಾವ್ದಾದ್ರು ಬಸ್ ಸ್ಟಾಪ್ ಇಂದ ತುಂಬಾ ಜಾಸ್ತಿ ಟ್ರಾಫಿಕ್ ಕ್ರಿಯೇಟ್ ಆಗ್ತಿದ್ರೆ, ಯಾವ್ದಾದ್ರು ಜಂಕ್ಷನ್ ಅಲ್ಲಿ ಈ ಬಸ್ ಸ್ಟಾಪ್ ಎಲ್ಲ ಇದ್ರೆ ಅದನ್ನ ಆಕ್ಚುಲಿ ಒಂದು ಹಂಡ್ರೆಡ್ ಮೀಟರ್ಸ್ ಇಲ್ಲ ಟೂ ಹಂಡ್ರೆಡ್ ಮೀಟರ್ಸ್ ಮುಂದೆಗಡೆಗೆ ಇಲ್ಲ ಹಿಂದೆಗಡೆಗೆ ಮೂವ್ ಮಾಡ್ತಿದ್ದಾರೆ, ಸಾರ್ವಜನಿಕರಿಗೆ ಸ್ವಲ್ಪ ಈಸಿ ಆಗ್ಲಿ ಅಂತ. ಅಂಡ್ ಇದು ಪೀಕ್ ಅವರ್ಸ್ ಆಗಿರೋದ್ರಿಂದ ಈ ಟೈಮಲ್ಲಿ ಯಾರನ್ನೂ ಹಿಡಿತಾ ಇಲ್ಲ ಕಾಪ್ಸ್ ಎಲ್ಲೂನು. ಇದೇನ್ ಗುರು, ಯಾವ್ದೋ ರಾಯಲ್ ಬ್ರದರ್ಸ್ ಅಲ್ಲಿ ಯಾರೋ ಈ ಇಂಟರ್ಸೆಪ್ಟರ್ ಸಿಕ್ಸ್ ಫಿಫ್ಟಿನ ಬಾಡಿಗೆಗೆ ತಗೊಂಡವ್ರೆ. ಹಿಂದಗಡೆ ಸೀಟ್ ಏನ್ ಅಲಾಡ್ತಾ ಇದೆ ಗೊತ್ತಾ? ಜೈ ಹನುಮಾನ್, ಜೈ ಜಗನ್ನಾಥ್. ಇದು ನಮ್ಮ ಎಚ್ ಎಸ್ ಆರ್ ರೋಡ್ ನಲ್ಲಿರುವಂತ ದೊಡ್ಡ ಆಂಜನೇಯ, ಎಷ್ಟ್ ಫೀಟ್ ಅನ್ನೋದು ಗೊತ್ತಿಲ್ಲ ಗುರು. ಇದು ಜಗನ್ನಾಥ್ ಟೆಂಪಲ್ ಅಂತ ಅನ್ಸುತ್ತೆ. ಆಚೆ ಕಡೆಯಿಂದ ನೋಡೋದಕ್ಕೆ ಎಲ್ರೂನು ಇದನ್ನ ಜೈನ್ ಟೆಂಪಲ್ ಅಂತ ಅನ್ಕೊಂಡಿರೋದು ಉಂಟು. ಸೊ ತುಂಬಾ ಕಡಿಮೆ ಜನಕ್ಕೆ ಗೊತ್ತು ಇದು ಯಾವ ಟೆಂಪಲ್ ಅಂತ. ನಾನ್ ನಾನು ಕೇಳ್ಪಟ್ಟೆ ಇವ್ರ ದೇವಸ್ಥಾನಗಳಲ್ಲೆಲ್ಲ ಹೆಂಗೆ ಅಂದ್ರೆ, ಇವಾಗ ನಮ್ಮ ಸೌತ್ ಇಂಡಿಯನ್ ದೇವಸ್ಥಾನಗಳಲ್ಲಿ ಏನಂದ್ರೆ ನಾವು ಆ ಊಟನ ದಾನ ಕೊಡ್ತಾರೆ, ಇಲ್ಲಾಂದ್ರೆ ಅನ್ನದಾನ ಅಂತ ಹೇಳ್ತೀವಿ. ಈ ತರ ಮಾಡಿದ್ರೆ ಇಲ್ಲಿ ಹಂಗಲ್ಲ ಗುರು, ಪ್ರಸಾದಕ್ಕೆ ದುಡ್ಡು ಕೊಟ್ಟು ತಗೊಂಬೇಕಂತ ಹೇಳಿ. ಲೈಕ್ ಆಕ್ಚುಲಿ ಪ್ರಸಾದ ಅಂದ್ರೆ ನಮ್ ಕಡೆ ಯಾವ್ದಾದ್ರು ಒಂದು ಲೈಕ್ ಲಡ್ಡು ಆ ತರ ಈ ತರ ಆಗುತ್ತೆ. ಸೊ ಅಂತದೆಲ್ಲಾನು ಆಕ್ಚುಲಿ ಯಾ ನಮ್ ಕಡೆ ಎಲ್ಲಾನು ಈ ಪ್ರಸಾದ ಅಂದ್ರೆ ಈ ತಿರುಪತಿಗೆ ಹೋದ್ರೆ ಲಡ್ಡು, ಈ ಕಡೆ ತುಂಬಾ ದೇವಸ್ಥಾನಗಳಲ್ಲಿ ಲಡ್ಡು. ಅದ್ ಬಿಟ್ರೆ ಈ ಆ ಶ್ರೀ ಮಂಜುನಾಥ ದೇವಸ್ಥಾನದಲ್ಲಿ ಬಂದ್ಬಿಟ್ಟು, ಧರ್ಮಸ್ಥಳದಲ್ಲಿ ಬಂದ್ಬಿಟ್ಟು ಅಲ್ಲಿನ ಪ್ರಸಾದ ಡಿಫ್ರೆಂಟ್ ಆಗಿರುತ್ತೆ. ಅಂಡ್ ಸೌತಡ್ಕ ಗಣೇಶ, ಸೌತಡ್ಕ ಗಣಪತಿದಲ್ಲಿ ಈ ಅವಲಕ್ಕಿ ಕೊಡ್ತಾರೆ, ಬೆಲ್ಲ ಹಾಕಿ ಎಲ್ಲ ಮಾಡಿರೋದು.
ಅದನ್ನ ಏನಂತಾರೆ ಗೊತ್ತಿಲ್ಲ ನನ್ಗೆ. ಬಟ್ ಅದು ಅಷ್ಟೇ, ಲೈಕ್ ಇದೆಲ್ಲ ಪ್ರಸಾದ, ಈ ತರ ಪ್ರಸಾದನ ದುಡ್ಡು ಕೊಟ್ಟಿ ತಗೊಂಡು ಮನೆಗೆ ಹೋಗೋದ್ರಲ್ಲಿ ಅದು ಬೇರೆ ತರ. ಅಲ್ಲೇ ದೇವಸ್ಥಾನದಲ್ಲೇ ಊಟ ಹಾಕ್ತಾರಲ್ಲ, ಅದ್ ಆ ಊಟಕ್ಕೆ ದುಡ್ಡು ಕೊಟ್ಟು ತಿನ್ಬೇಕಂತೆ ನಾವು. ಆ ಕಾನ್ಸೆಪ್ಟ್ ಏನೋ ನನ್ಗೆ ಅಷ್ಟೊಂದು ಅರ್ಥನೂ ಆಗಿಲ್ಲ, ಇಷ್ಟನೂ ಆಗ್ಲಿಲ್ಲ ನನ್ಗೆ. ಸೊ ಇದಕ್ಕೆ ನೀವೇನ್ ಹೇಳ್ತೀರಾ ನನ್ನ ಅಭಿಪ್ರಾಯಕ್ಕೆ, ಇಲ್ಲ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಗುರು, ಟ್ರಾ ಇದು ಬೆಂಗಳೂರಲ್ಲಿ ಏನು ಕಡಿಮೆ ಇದೆಯೋ ಇಲ್ವೋ, ಜನಗಳಿಗೆ ಟ್ರಾಫಿಕ್ಗೆ ಈ ಕಸ ಹಾಕೋದಕ್ಕೆ ಯಾವುದೇ ಕೊರತೆ ಇಲ್ಲ ಗುರು. ಗುರು ಅಂತೂ ಇಂತೂ ಈ ಹೈವೇಗಂತೂ ಕನೆಕ್ಟ್ ಆಗಿದ್ದೀರಿ. ಯಾವ್ದಿದು ಎನ್ ಎಚ್ ಫಾರ್ಟಿ ಫೋರ್ ಅಂತೆ. ಆಕ್ಚುಲಿ ಈ ಹೈವೇನ ಈ ತಮಿಳ್ನಾಡಲ್ಲಿ ಪಟಾಕಿ ತಗೊಂಬರಕ್ ಹೋಗೋವಾಗೆಲ್ಲ ಯೂಸ್ ಮಾಡಿದೀವಿ ಗುರು. ಚಿಕ್ಕ ವಯಸ್ಸಲ್ಲೆಲ್ಲ ಅಲ್ಲಿವರೆಗೂ ಹೋಗ್ತಾ ಇದ್ವಿ ಪಟಾಕಿ ತಗೊಂಬರಕ್ಕೆ. ಚೀಪು ಅಂತ ಹೇಳ್ತಾರೆ, ಏನ್ ಚೀಪು, ಅಯ್ಯೋ ಪಟಾಕಿ ತಮಿಳ್ನಾಡಲ್ಲಿ ಚೀಪು ಅಂತ ಹೇಳ್ತಾರೆ ಅಷ್ಟೇ, ಚೀಪ್ ಎಲ್ಲ ಏನು ಇರಲ್ಲ. ಆ ಪಟಾಕಿಗಳ ಮೇಲೆ ಎಂ ಆರ್ ಪಿ ಏನ್ ಹಾಕಿರ್ತಾರೆ ಕಂಪನಿ ಕಡೆಯಿಂದ ಅದೇ ಬೇರೆ ಇರುತ್ತೆ. ಇವರು ಪ್ರಿಂಟ್ಔಟ್ ತಗೊಂಡು ಇನ್ನೊಂದ್ ಇನ್ನೊಂದ್ ಹಾಕ್ತಾರೆ ಅದ್ರ ಮೇಲೆ ಎಂ ಆರ್ ಪಿ, ಅದ್ರ ಮೇಲೆ eighty percent off ninety percent off ಅಂತ ಇವ್ರುಗಳು ಹೇಳ್ಕೊಂತಾರೆ ಅಷ್ಟೇ. ಸೊ ಆಕ್ಚುಲಿ ಅಲ್ಲಿ ಡಿಸ್ಕೌಂಟ್ ಗಿಸ್ಕೌಂಟ್ ಅನ್ನೋದೆಲ್ಲ ಏನು ಇರಲ್ಲ. ನಾನು ಹೇಳಿರೋ ತರ ನನ್ನ ಫ್ರೆಂಡ್ ಅವ್ರದ್ದು ಮದುವೆ coorg ಲ್ಲಿ ಹೋಗ್ತಾ ಇರೋದ್ರಿಂದ ಈ ಮ್ಯಾಪ್ ಹೆಂಗ್ ಕರ್ಕೊಂಬಂತೋ ಹಂಗ್ ಬಂದೆ ನಾನು. ಮಾಡಿದ ತಪ್ಪೇನಂದ್ರೆ ಮ್ಯಾಪ್ ನಲ್ಲಿ ಮೊದ್ಲೇ ಮೊದ್ಲೇ ನಾವು ಟೋಲ್ಸ್ ನ ಅವಾಯ್ಡ್ ಮಾಡೋ ಆಪ್ಷನ್ಸ್ ಇದೆ ಅದ್ರಲ್ಲಿ. ಅದ್ರಲ್ಲಿ ಕ್ಲಿಕ್ ಮಾಡಿದ್ರೆ ಅದು ಟೋಲ್ ಗೇಟ್ಸ್ ಎಲ್ಲದನ್ನು ಅವಾಯ್ಡ್ ಮಾಡಿ ಕರ್ಕೊಂಡು ಹೋಗುತ್ತೆ. ಆಕ್ಚುಲಿ ನಾನು ಅದ್ ಮಾಡಿಲ್ಲ, ಅದೇ ನನ್ ತಪ್ಪು. ಸೊ ಇವಾಗ ಅದು ನೈಸ್ ರೋಡ್ ಅಲ್ಲಿ ಕರ್ಕೊಂಡ್ ಬಂದಿದೆ. ನೋಡಿದ್ರೆ ಈಗ ನಾವ್ ಅದಕ್ಕೆ ಟೋಲ್ ಕಟ್ಬೇಕಾಯ್ತು. ಸೊ ಫ್ಯಾಮ್ ಏನಪ್ಪಾ ಅಂದ್ರೆ ನಾವು ಆವಾಗ್ಲಿಂದ I mean ಮನೆ ಹತ್ರ ಮಾರತಳ್ಳಿ ಹತ್ರ ಇಂದ ಈ ಹೊಸೂರ್ ರೋಡ್ಗೆ ಹೋಗಿ, ಅಲ್ಲಿಂದ ನೈಸ್ ರೋಡ್ಗೆ ಹೋಗಿ, ಅಲ್ಲಿಂದ ತಿರ್ಗಾ ಮತ್ತೆ ಈ ಎಕ್ಸ್ಪ್ರೆಸ್ ಹೈವೇ ಏನಿದೆ ಅಲ್ಲಿಗೆ ಬಂದ್ ಜಾಯಿನ್ ಆಯ್ತು. ಇದು ಮ್ಯಾಪ್ ನನ್ಗೆ ಮೊದ್ಲೇ ಹೇಳಿದಿದ್ರೆ ನಾನು ಡೈರೆಕ್ಟ್ ಆಗಿ ಇಲ್ಲಿ ಸಿಟಿ ಮಾರ್ಕೆಟ್ ಮೇಲೆ ಆ ಬಂದ್ಬಿಟ್ಟಿರ್ತಾ ಇದ್ದೆ ಕೆಂಗೇರಿ ಮೇಲೆಗೆ. ಅಯ್ಯ ಸುಮ್ನೆ ಸುತ್ತ ಹಾಕೊಂಡ್ ಹೋಗಿ ಬಂದು ಬೆನ್ನೋವು ಬರ್ಸ್ಕೊಂಡಂಗ ಆಯ್ತಿದು, ಸುಮ್ನೆ ಇರ್ಲಾರ್ದೆ. ಸೊ ಇದು ಪ್ರಾಪರ್ ಹಳೆ ರೋಡೆ, ಲೈಕ್ ನಮ್ಮ ರೈಟ್ ಸೈಡ್ ಅಲ್ಲಿ ನೀವೇನ್ ನೋಡ್ತಾ ಇದ್ರ ಅದು ಆಕ್ಚುಲಿ ಎಕ್ಸ್ಪ್ರೆಸ್ ಹೈವೇ. ಸೊ ನಾವ್ ಹೋಗ್ತಿರೋದ್ ಬಂದೀಗ ಈ ಸರ್ವಿಸ್ ರೋಡ್ ಅಲ್ಲಿ. ಸೊ ತುಂಬಾ ಹೊಟ್ಟೆ ಹಸಿತಾ ಇದೆ, ಬ್ರೇಕ್ಫಾಸ್ಟ್ ಮಾಡಕ್ಕೆ ಎಲ್ಲಾದ್ರೂ ಜಾಗ ಹುಡುಕ್ತಾ ಇದೀವಿ.
ಸೊ ಜಾಗ ಸಿಕ್ಕಿತ್ತೆ, ಸ್ವಲ್ಪ ನಿಲ್ಸಿ ಬ್ಯಾಟಿಂಗ್ ಶುರು. ಒಂದು ಹೋಟೆಲ್ನ ಹುಡುಕಾಟದಲ್ಲಿ ಬೀರೋಲ್ ರವಿ ಮತ್ತು ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ.
ಫೈನಲಿ ನಮ್ಗೆ ಹೆಂಗ್ ಬೇಕೋ ಅಂತ ಹೋಟೆಲ್ ಒಂದ್ ಸಿಕ್ತು. ಹೊಟ್ಟೆ ಬೇಜಾನಾಗ್ ಹಸಿತಿತ್ತು ಅಂಡ್ ತುಂಬಾ ಸುಸ್ತಾಗಿತ್ತು ಬೇರೆ. ಬಟ್ ನಮ್ಗೆ ಒಳ್ಳೆ ಹೋಟೆಲ್ಸ್ ಎಲ್ಲೂ ಸಿಕ್ಕಿರ್ಲಿಲ್ಲ ಅಂತ ಎಲ್ಲೂ ನಾವು ನಿಲ್ಸಿರ್ಲಿಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ದೊಡ್ಡ ದೊಡ್ಡ ಹೋಟೆಲ್ ನಲ್ಲಿ ಟೇಸ್ಟು ಇರಲ್ಲ ಅಂಡ್ ಅದನ್ನ ಮೋರ್ ಓವರ್ ನಮ್ಮ ಜೋಬ್ಗೆ ಕತ್ರಿ. ಸೊ ಚಿಕ್ಕ ಹೋಟೆಲ್ಸ್ ನಲ್ಲಿ ಆಗಲ್ಲ. ಚಿಕ್ಕ ಹೋಟೆಲ್ಸ್ ನಲ್ಲಿ ಟೇಸ್ಟ್ ಸೂಪರ್ ಆಗಿರುತ್ತೆ ಅಂಡ್ ಪ್ರೈಸ್ ಸಹ ಎಕನಾಮಿ ಆಗೇ ಇರುತ್ತೆ. bengalurutovirajpetಯ ಈ ಮೋಟೋ ವ್ಲಾಗ್ ನ ಪಾರ್ಟ್ ಒನ್ ನ ಇಲ್ಲಿಗೆ ಮುಗಿಸ್ತೀವಿ. ಸೊ ಹೊಟ್ಟೆ ತುಂಬಾ ಊಟ ಎಲ್ಲ ಮಾಡಿದ್ದಾದ್ಮೇಲೆ ಪಾರ್ಟ್ ಟೂ ನ ಸ್ಟಾರ್ಟ್ ಮಾಡಿ ಅಲ್ಲಿ ಸಿಗ್ತೀವಿ. ಸೊ ಫ್ಯಾಮ್, ಇದಾಗಿತ್ತು ನಮ್ಮ bengalurutovirajpet motovlog ನ part one vlog. Part two ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಮುಲಾಜೆ ಇಲ್ಲದೆ ಅನ್ಲೈಕ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಹೊಸ ಹೊಸ ಕಂಟೆಂಟ್ಗೋಸ್ಕರ jatayuvlogskannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna signing off.